ಕಾಂಗ್ರೆಸ್ ಪಕ್ಷದ ಆಡಳಿತ ಪಕ್ಷದ ವಿರುದ್ಧವಾಗಿ ಈಗೇನು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿಕೂಟ ಪ್ರಜಲ್ ರವಾನ ಈ ಪ್ರಕರಣದಲ್ಲಿ ಕಾಂಗ್ರೆಸ್ನೇ ಹೆಚ್ಚಿನ ಅಪಾದಿತವಾಗಿ ಮಾಡಿಕೊಡ್ತಾ ಇದೆ ಜಿಲ್ಲಾವಾರವಾಗಿ ಅವರು ಪ್ರತಿಭಟನೆಯನ್ನು ಹಮ್ಮಿಕೊಳ್ತಾ ಇದ್ದಾರೆ ಯಾವ ರೀತಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ ನೀವು ನೋಡ್ತೀನಿ ಮೊದಲಿಗೆ ಜೆ ಡಿ ಎಸ್ ಅವರಿಗೆ ನಾಚಿಕೆ ಆಗ್ತದೆ ಅವರ ಎಂ ಪಿ ಅಭ್ಯರ್ಥಿ ಮಾಜಿ ಎಂ ಪಿ ಸು ಸುಮಾರು ಸಾವಿರಾರು ಹೆಣ್ಣು ಮಕ್ಕಳ ಜೊತೆಗೆ ಆಟ ಆಡೋದಲ್ದೇನೆ ಇವತ್ತು ದೇಶ ಬಿಟ್ಟು ಓಡೋಗಿಲ್ಲ ಅದನ್ನ ಇವತ್ತು ಖಂಡಿಸಬೇಕಾದಂತ ಜೆ ಡಿ ಎಸ್ ಇವತ್ತು ಕಾಂಗ್ರೆಸ್ ಮೇಲೆ ಗೂಬೆ ಕೂರ್ಸಕ್ ಹೋಗ್ತಾ ಇದೆ ಈ ಏನು ಈ ಪ್ರತಿಭಟನೆ ಮಾಡ್ತಾ ಇದಾರಲ್ಲ ಈ ಹೆಣ್ಣು ಮಕ್ಕಳ ಏನು ಇವರ ಸಿಂಬಲ್ ಒಂದು ತೆನೆ ಹೊತ್ತು ಹೆಣ್ಣು ಮಕ್ಕಳ ಸಿಂಬಲ್ ಅನ್ನ ಮೊದಲು ಈ ಜೆ ಡಿ ಎಸ್ ಪಕ್ಷ ತೆಗೆದಾಕ್ ಇವರು ಲಾಯಕ್ಕೆ ಇಲ್ಲ ಆ ಸಿಂಬಲ್ ಅ ಇಟ್ಕೊರೋದಕ್ಕೆ ಇವತ್ತು ಹೆಣ್ಣು ಮಕ್ಕಳಿಗೆ ಅನ್ಯಾಯ ಮಾಡೋದಲ್ಲದೇನೆ ಮತ್ತೆ ಅದನ್ನ ಸಮರ್ಥನೆ ಮಾಡಿಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷದ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ ಇವರಿಗೆ ನಾಚಿಕೆ ಆಗ್ಬೇಕ್ರಿ ಭಾರತ ದೇಶದಲ್ಲಿ ಇಂಥ ಒಂದು ಪ್ರಕರಣ ನಡೆದಿದೆ ಮೊನ್ನೆ ಹುಬ್ಳಿ ಧಾರವಾಡಲ್ಲಿ ನಡೆದಂತ ಒಂದು ಪ್ರಕರಣವನ್ನ ಎಷ್ಟು ದೊಡ್ಡ ಸುದ್ದಿ ಮಾಡಿದ್ರು ಇಡೀ ದೇಶವೇ ನಾಚುವಂತ ಒಂದು ದೊಡ್ಡ ಪ್ರಕರಣ ಇವತ್ತು ಪ್ರಜ್ವಲ್ ರೇವಣ್ಣ ಮಾಡಿದ್ದಾರೆ ಇದನ್ನ ಯಾರು ಕೂಡ ಜೆ ಡಿ ಎಸ್ ಪಕ್ಷದವರು ಇದನ್ನ ಖಂಡಿಸ್ತಾ ಇಲ್ಲ ಕೆಲವೊಂದಷ್ಟು ಜನ ಬಿಟ್ರೆ ಇವತ್ತು ಮತ್ತೆ ಒಳ್ಳೆ ಅದನ್ನೇ ಇವತ್ತು ಪ್ರತಿಭಟನೆ ಮಾಡೋದ್ರ ಮುಖಾಂತರ ಅದನ್ನು ಮುಚ್ಚಾಕೋದಕ್ಕೆ ಹೋಗ್ತಾ ಇದೆ ಜೆ ಡಿ ಎಸ್ ಬಿಜೆಪಿ ಕುಮಾರಸ್ವಾಮಿ ಅವರು ಪದೇ ಪದೇ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಕಾಂಗ್ರೆಸ್ ಪಕ್ಷದ ಮಹಾ ನಾಯಕರ ವಿರುದ್ಧ ಕಾಂಗ್ರೆಸ್ ಪಕ್ಷದ ನಾಯಕರ ವಿರುದ್ಧ ಹರಿಹಾಯ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು ಮಾಜಿ ಮುಖ್ಯಮಂತ್ರಿಗಳಿಗೆ ನಾನು ಕೇಳೋದ್ ಒಂದೇ ಒಂದು ಪ್ರಶ್ನೆ ಅಂತಂದ್ರೆ ಮೊದಲು ನಿಮ್ಮ ಪಕ್ಷದ ನಿಮ್ಮ ಪಕ್ಷದ ನಿಮ್ಮ ಸಂಬಂಧಿಕ ನಿಮ್ಮ ಮಗನಾದ ಪ್ರಜ್ವಲ್ ರೇವನ್ ಮೊದಲು ಭಾರತಕ್ಕೆ ಕರೆತರು ಮೊದಲ ಅದರ ಬಗ್ಗೆ ಅವನ್ನ ಕರೆ ತರುವಂತ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಒತ್ತಡ ಹಾಕ ಅದನ್ನು ಬಿಟ್ಟು ನೀವು ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸೋದು ತಪ್ಪು ಮೊದಲು ಪ್ರಜ್ವಲ್ ರೇವನ ಎಲ್ಲಿ ಓಡಗಿದಾನಲ್ಲ ಅವನ್ನ ಕರ್ಕೊಂಬ್ರಿ ಆಮೇಲೆ ಮುಂದಿನ ನೀವು ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸೋದು ಬೇರೆ ಪಕ್ಷದ ಮೇಲೆ ಗೂಬೆ ಕೂರಿಸೋದು ಆಮೇಲೆ ಸರಿ ಬಂದ ಚುನಾವಣೆ ಹತ್ತಿರವಾಗಿ ಈ ಪ್ರಕರಣ ಬೆಳಕಿಗೆ ಬಂತು ಚುನಾವಣೆಯಲ್ಲಿ ಯಾವುದೇ ಯಾವುದೇ ನೇರವಾಗಿ ಪರಿಣಾಮ ಬೀರದೇ ಇರಬಹುದು ಕರ್ನಾಟಕ ರಾಜ್ಯದಲ್ಲಿ ಆದರೆ ರಾಜ್ಯ ದೇಶಾದ್ಯಂತವಾಗಿ ಈ ಪ್ರಕರಣ ಹೆಚ್ಚಿನ ಪ್ರಮಾಣದಲ್ಲಿ ಚರ್ಚೆ ಮತ್ತು ವಿಷಯ ಚರ್ಚೆ ವಿಷಯ ಆಗಿದೆ ಅದರ ಜೊತೆ ಜೊತೆಗೆ ವಿದೇಶಿ ಪತ್ರಿಕೆಗಳು ಕೂಡ ಪ್ರಧಾನಮಂತ್ರಿಯನ್ನು ಟಾರ್ಗೆಟ್ ಮಾಡಿ ಮಾತಾ ಒಂದು ಆರ್ಟಿಕಲನ್ನು ಬರಿತಾ ಇದ್ದಾವೆ ಇದರ ಕಡೆ ಕಾಂಗ್ರೆಸ್ ಪಕ್ಷ ಒಂದು ಯಾವ ರೀತಿ ಇದನ್ನು ಮಾಡುತ್ತೆ ಮೊದಲಿಗೆ ಇದನ್ನು ಏನು ಒಂದು ಬಿ ಜೆ ಪಿ ಜೆ ಡಿ ಎಸ್ ಹೊಂದಾಣಿಕೆ ಮಾಡಿಕೊಂಡು ಒಂದು ರಾಜಕೀಯನ್ನ ಏನು ಎಂ ಪಿ ಈ ಬರೋ ಚುನಾವಣೆಯನ್ನು ಎದುರಿಸಿದ್ರು ಇದು ಮೊದಲೇ ತಿಳಿದಿತ್ತು ಇವ್ರಿಗೆಲ್ಲರಿಗೂ ಆದರೆ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಟಿಕೆಟ್ ಕೊಟ್ಟು ಇವಾಗ ಬಿ ಜೆ ಪಿ ಪಶ್ಚಾತ್ತಾಪ ಪಡ್ತಾ ಇದೆ ಯಾಕಪ್ಪ ಇವ್ರ ಜೊತೆ ನಾವು ಹೊಂದಾಣಿಕೆ ಮಾಡ್ಕೊಂಡ್ವಿ ಅಂತ ಹೇಳಿ ಇದು ಎಲ್ಲವೂ ಕೂಡ ಮೊದಲೇ ಬಿ ಜೆ ಪಿಗೆ ತಿಳಿದಿತ್ತು ಇದನ್ನು ಬಿ ಜೆ ಪಿ ಅವರು ಮನಸ್ಸು ಮಾಡಿದರೆ ನಿಲ್ಲಿಸ್ಬೋದಿತ್ತು ಆದರೆ ಅವ್ರ ಪಾಪ ಯಾವ ಒತ್ತಡಕ್ಕೆ ಮನದರೋ ಇವತ್ತು ಅವರೇ ಬಲಿ ಆಗಿದ್ದಾರೆ ಇಬ್ಬರು ಕೊಡಿ ಇವರಿಬ್ರು ಕೊಡಿ ಇವತ್ತು ಕಾಂಗ್ರೆಸ್ ಮೇಲೆ ಹಾಕ್ತಾ ಇದ್ದಾರೆ ನಮ್ಮ ಸಾಧ್ಯನೇ ಇಲ್ಲ ಮೊದಲು ಪ್ರಜ್ವಲ್ ರೇವಣ್ಣ ಕರೆತಾರೆ ಪ್ರಜ್ವಲ್ ರೇವಣ್ಣನ ಬಂಧಿಸ್ರಿ ಅಂತ ಒಬ್ಬ ಕಾಮುಖನನ್ನ ಈ ಇಡೀ ದೇಶದಲ್ಲಿ ಯಾರು ಕೂಡ ನೋಡಕ್ ಸಾಧ್ಯ ಇಲ್ಲ ಅಂತ ಒಬ್ಬ ಕಾಮುಖನನ್ನ ಸೈಕೋನ ಮೊದಲು ಬಂಧಿಸ್ರಿ ಆಮೇಲೆ ನೀವು ಇನ್ನೊಬ್ಬರ ಮೇಲೆ ದೂರನ್ನ ಕೊಡೋರು ಸರ್ ಕೊನೆಯದಾಗಿ ಈ ಪ್ರಕರಣ ಈಗಾಗಲೇ ತನಿಖಾ ಸಂಸ್ಥೆಗಳು ತನಿಖೆಯನ್ನು ನಡೆಸ್ತಾ ಇದ್ದಾವೆ ಯಾವ ರೀತಿ ಸರ್ ನಮ್ಮ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯನವರ ಸರ್ಕಾರ ಎಲ್ಲ ತನಿಖೆಗೂ ಕೂಡ ಸ್ಪಂದಿಸ್ತಾ ಇದೆ ಅತಿ ವೇಗವಾಗಿ ಪ್ರಜ್ವಲ್ ರೇವಣ್ಣನ್ನು ಬಂಧಿಸ್ತಾರೆ ಬಂಧಿಸಿ ಕರೆತರ್ತಾರೆ ಪ್ರಜ್ವಲ್ ರೇವನ್ನಿಗೆ ಅತಿ ಕಠಿಣಾತ ಕಠಿಣ ಶಿಕ್ಷೆ ಕೂಡ ಕೊಡಿಸ್ತಾರೆ Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for Bharat Vaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 948263333.